ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್'ನಲ್ಲಿ ಹೆಸರು ದಾಖಲಿಸಿಕೊಂಡ ಮೂರುವರೆ ವರ್ಷದ ಪುಟಾಣಿ, ದಾಂಡೇಲಿಯ ಹೆಮ್ಮೆ ಅನೋಶ್ ರೋಹಿತ್ ಸ್ವಾಮಿ. ಸಾಧನೆ ಅಂದರೆ ಇದು ಕಣ್ರಿ. ಈ ಸಮಾಜದ ಬಗ್ಗೆ ಏನೆಂದು ಅರಿಯದ ಮುಗ್ಧ ಪುಟಾಣಿ ಇಂದು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್'ನಲ್ಲಿ ತನ್ನ ಹೆಸರನ್ನು ದಾಖಲಿಸಿಕೊಳ್ಳುವುದು ಇದೆಯಲ್ಲ, ಇದು ಸಾಮಾನ್ಯ ಸಾಧನೆಯಲ್ಲ. ಇದೊಂದು ಅಸಾಮಾನ್ಯವಾದ ದೈತ್ಯ ಸಾಧನೆ ಎಂದರೆ ಅತಿಶಯೋಕ್ತಿ ಎನಿಸದು. ಇಂತಹ ಅಪರೂಪದ ಅಪೂರ್ವ ಸಾಧನೆಗೈದ ನಮ್ಮ ದಾಂಡೇಲಿಯ ಹೆಮ್ಮೆಯ ಪುಟಾಣಿ ಅನೋಶ್ ರೋಹಿತ್ ಸ್ವಾಮಿ. ಅಂದ ಹಾಗೆ ಈ ಪುಟಾಣಿಯ ಹೆಸರು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್'ನಲ್ಲಿ ಯಾಕೆ ದಾಖಲಾಯಿತು ಅಂದುಕೊಂಡಿರಾ? ಹಾಗಾದರೆ ಇಲ್ಲಿ ಸ್ವಲ್ಪ ಕೇಳಿ. ಅದರ ಮುಂಚೆ ಈ ಪುಟಾಣಿಯ ಸಂಕ್ಷಿಪ್ತ ಪರಿಚಯವನ್ನು ಮಾಡೋಣ ಬನ್ನಿ. ದಾಂಡೇಲಿ ನಗರದ ವಿಜಯನಗರದ ನಿವಾಸಿ ರೋಹಿತ್ ಸ್ವಾಮಿ ಹಾಗೂ ಮರ್ಲಿನ್ ಸ್ವಾಮಿ ದಂಪತಿಗಳ ಮುದ್ದಿನ ಸುಪುತ್ರ ಈ ಮೂರುವರೆ ವರ್ಷ ಪ್ರಾಯದ ಅನೋಶ್ ರೋಹಿತ್ ಸ್ವಾಮಿ. ರೋಹಿತ್ ಸ್ವಾಮಿ ದಂಪತಿ ದಾಂಡೇಲಿಯ ನಿವಾಸಿಗಳಾಗಿದ್ದರು. ಸದ್ಯ ಹುಬ್ಬಳ್ಳಿಯಲ್ಲಿ ಉದ್ಯೋಗದಲ್ಲಿ ಇರುವುದರಿಂದ ಹುಬ್ಬಳ್ಳಿಯಲ್ಲಿ ವಾಸ್ತವ್ಯವನ್ನು ಹೂಡಿದ್ದಾರೆ. ಒಂದು ಮಗುವಿನ ಸಮಗ್ರ ಬೆಳವಣಿಗೆಯಲ್ಲಿ ತಂದೆ ತಾಯಿಗಳ ಪಾತ್ರ ಅತಿ ಪ್ರಾಮುಖ್ಯತೆಯನ್ನು ಪಡೆಯುತ್ತದೆ ಎನ್ನುವುದಕ್ಕೆ ಅನೋಶ್ ರೋಹಿತ್ ಸ್ವಾಮಿ ನೈಜ ಉದಾಹರಣೆಯಾಗಿದ್ದಾನೆ. ಅನೋಶ್ ಹುಟ್ಟಿ ಒಂದೂವರೆ ವರ್ಷ ಆಗುತ್ತಿರುವಾಗಲೇ ಅವನಲ್ಲಿರುವ ಕ್ರಿಯಾಶೀಲತೆಯನ್ನು ಬಹಳ ಸೂಕ್ಷ್ಮ ಮನಸ್ಸಿನಿಂದ ಆತನ ತಾಯಿ ಮರ್ಲಿನ್ ಸ್ವಾಮಿ ಅರಿತುಕೊಂಡರು. ಒಂದು ಸಲ ಹೇಳಿದ್ದನ್ನು ಹಾಗೇನೆ ನೆನಪಿಟ್ಟುಕೊಳ್ಳುವ ಜಾಣ್ಮೆಯನ್ನು ಗಮನಿಸಿದ ಮರ್ಲಿನ್ ಅವರು ಪುಟಾಣಿಯ ಕ್ರಿಯಾಶೀಲತೆಗೆ ಅನುಗುಣವಾಗಿ ಮುಂದೆ ಮೂರು ವರ್ಷ ಆಗುತ್ತಿದ್ದಂತೆಯೇ ಅವನಿಗೆ ಸಾಧ್ಯವಾದಷ್ಟು ತರಬೇತಿಯನ್ನು ನೀಡಿದರು. ಹೀಗೆ ಬೆಳೆದ ಈ ಪುಟಾಣಿ ವಾರದ ಹೆಸರು, ತಿಂಗಳ ಹೆಸರು, ಚಿತ್ರ ನೋಡಿ ವಿವಿಧ ಪ್ರಾಣಿಗಳ ಹೆಸರು, ಚಿತ್ರ ನೋಡಿ ವಿವಿಧ ಪಕ್ಷಿಗಳ ಹೆಸರು, ಸಂಚಾರಿ ನಿಯಮಗಳ ಬಗ್ಗೆ ಮಾಹಿತಿ, ರೈಮ್ಸ್, ವಿವಿಧ ವೃತ್ತಿಗಳ ಬಗ್ಗೆ ಅಭಿನಯದ ಮೂಲಕ ತೋರಿಸಿದಾಗ ಆಯಾಯ ವೃತ್ತಿಯನ್ನು ಹೇಳುವುದು, ಪ್ರಸಕ್ತ ಸನ್ನಿವೇಶದ ಬಗ್ಗೆ ಉತ್ತರಿಸುವುದು, ಪ್ರಧಾನಮಂತ್ರಿ, ಮುಖ್ಯಮಂತ್ರಿ, ರಾಷ್ಟ್ರಪತಿ, ಉಪರಾಷ್ಟ್ರಪತಿಯವರ ಹೆಸರನ್ನು ಹೇಳುವುದು, ರಾಜ್ಯ, ಜಿಲ್ಲೆ, ತಾಲೂಕಿನ ಹೆಸರನ್ನು ಹೇಳುವುದನ್ನು ಕರಗತ ಮಾಡಿಕೊಂಡು ಸಾಧನೆಯ ಸಾಧಕನಾಗುವ ಸ್ಪಷ್ಟ ಸೂಚನೆಯನ್ನು ನೀಡಿದ್ದಾನೆ ನಮ್ಮ ನಿಮ್ಮೆಲ್ಲರ ಮುದ್ದಿನ ಅನೋಶ್.
ಪುಟಾಣಿಯ ಸಾಧನೆಗೆ ಸರಿಯಾದ ಸಮಯದಲ್ಲಿ ಪರಿಪಕ್ವವಾಗಿ ಬೆಳೆಯುವ ಮತ್ತು ಬೆಳೆಸುವ ನಿಟ್ಟಿನಲ್ಲಿ ರೋಹಿತ್ ಮತ್ತು ಮರ್ಲಿನ್ ಅವರಿಬ್ಬರೂ ತಮ್ಮನ್ನು ತಾವು ಪರಿಪೂರ್ಣವಾಗಿ ತೊಡಗಿಸಿಕೊಂಡ ಹಿನ್ನೆಲೆಯಲ್ಲಿ ಅನೋಷ್ನ ಸಾಧನೆ ಇಂದು ಜಗದಗಲಕ್ಕೆ ಪಸರಿಸಿದೆ. ಸಾಧನೆಗೆ ಮತ್ತಷ್ಟು ಕೀರ್ತಿ ಎಂಬಂತೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಅನೋಷ್ ರೋಹಿತ್ ಸ್ವಾಮಿಯ ಹೆಸರು ದಾಖಲಾಗಿದೆ. ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಮೂರುವರೆ ವರ್ಷದ ಪುಟಾಣಿಯ ಹೆಸರು ದಾಖಲಾಗುವುದು ಪುಟ್ಟ ಪುಟಾಣಿಯ ಬಹುದೊಡ್ಡ ಸಾಧನೆಯೇ ಆಗಿದೆ. ಪುಟಾಣಿ ಅನೋಷ್ ರೋಹಿತ್ ಸ್ವಾಮಿಯ ಸಾಧನೆ ಕೇವಲ ಆತನ ಕುಟುಂಬಕ್ಕೆ ಗೌರವವಲ್ಲ, ಅದರ ಜೊತೆ ಜೊತೆಯಲ್ಲಿ ನಮ್ಮ ಹೆಮ್ಮೆಯ ಕರ್ಮಭೂಮಿ ದಾಂಡೇಲಿಗೂ ಕೂಡ ಬಹುದೊಡ್ಡ ಹೆಮ್ಮೆ ಮತ್ತು ಗೌರವವನ್ನು ತಂದುಕೊಟ್ಟಿದೆ. ಅನೋಷ್ ರೋಹಿತ್ ಸ್ವಾಮಿಯ ಈ ಸಾಧನೆಗೆ ಪ್ರೇರಣಾದಾಯಿಗಳಾಗಿ ರೋಹಿತ್ ಸ್ವಾಮಿ ಮತ್ತು ಮರ್ಲಿನ್ ಸ್ವಾಮಿ ಅವರು ಹಾಗೂ ಈ ಪುಟಾಣಿಯ ಚೈತನ್ಯದಾಯಕ ಕ್ರಿಯಾಶೀಲತೆಗೆ ಅಜ್ಜ ಅಜ್ಜಿಗಳಾದ ವಿಜಯನಗರದ ಸಿದ್ದರಾಮಸ್ವಾಮಿ, ಸುಶೀಲಾ ಮತ್ತು ಅಜ್ಜಿ ಸುಭಾಷ್ ನಗರದ ಸವಿತಾ ದಂಡಗಿ ಅವರುಗಳ ಅಕ್ಕರೆಯ ಆಶೀರ್ವಾದ ಹಾಗೂ ಕುಟುಂಬಸ್ಥರ ಪ್ರೀತಿಯ ನಲ್ಮೆಯ ಪ್ರೋತ್ಸಾಹವು ಬಹುಮೂಲ್ಯ ಕೊಡುಗೆಯಾಗಿದೆ. ಈ ಪುಟಾಣಿಯ ಸಾಧನೆಯ ಬಗ್ಗೆ ಹೆಚ್ಚು ವಿವರಿಸುವುದಕ್ಕಿಂತ ನಾವು ನೀವೆಲ್ಲ ಹೆಮ್ಮೆ ಮತ್ತು ಗೌರವ ಪಡುವ ಆತನ ಸಾಧನೆಯನ್ನು ಈ ದೃಶ್ಯದ ಮೂಲಕ ನೀವೇ ನೋಡಿ ಆತನನ್ನು ಆಶೀರ್ವದಿಸಿ. ಈ ಪುಟಾಣಿ ನಮ್ಮೂರ ಹೆಮ್ಮೆ, ನಮ್ಮೂರ ಗೌರವ, ನಮ್ಮೂರ ಕೀರ್ತಿ. Wish you all the best, Anosh.
Prime Minister?
Narendra Modi.
Very good. Our national bird?
Peacock.
National fruit?
Mango.
National animal?
Tiger.
ಆಮೇಲೆ our country name? Country name?
India.
Very good.
India.
Who is our Prime Minister ಹೇಳಿದಿ? ಅಪ್ ಇದು ಅಪೋಸಿಟ್ ವರ್ಡ್ಸ್ ಹೇಳೋನು. Up, Push, Close.
Down. Pull. Open.
ಆಮೇಲೆ ಮತ್ತೇನೈತಿ?
Pull.
Tall, On, Girl.
Short. Off. Close.
ಆಮೇಲೆ traffic rules, red colour,
Stop.
Yellow colour, Green colour.
Wait. Go.
Very good.
ಮೂರು ವರ್ಷದ ಆರು ತಿಂಗಳ ಮಗುವಿಗೆ ಇದನ್ನೆಲ್ಲ ಕಲಿಸ್ಬೇಕು ಅಂತಿದ್ರೆ ಹೇಗೆ ಸಾಧ್ಯ ಆಯಿತು? ಇದು ನಿಮಗೆ ಹೇಗೇನೆ ಇವನಿಗೆ ಈ ರೀತಿ ತಯಾರಿ ಮಾಡಬೇಕು, ಇದನ್ನೆಲ್ಲ ಹೇಳಿಕೊಡಬೇಕು, ದಾಖಲೆಯನ್ನು ಮಾಡಿಸಬೇಕೆನ್ನುವಂಥ ಇದು ಆಸಕ್ತಿ ಅಥವಾ ಈ ಒಂದು ನಿಟ್ಟಿನಲ್ಲಿ ನಿಮಗೆ ಹೇಗೆ ಇದೆಲ್ಲ ಮಾಡಲಿಕ್ಕೆ ಸಾಧ್ಯ ಆಯಿತು? ಇದಕ್ಕೆ ಪ್ರೇರಣೆ ಏನು? ಯಾರಾದರೂ ಹೇಳಿದ್ರಾ?
ಅಂದರೆ ಆ್ಯಕ್ಚುಲಿ ಸರ್, ಇವನಿಗೆ ನಾವು ಮನೆಯಿಂದ ಅವಾಗವಾಗ ಸ್ವಲ್ಪ ಹಿಂಗೆ ಅದು ಇದು ಹೇಳ್ತಿದ್ವಲ್ಲ, ಅವನು ಅದು ಅವ್ನ ಮೆಮೊರಿ ಪವರ್ ಜಾಸ್ತಿ. ಸೊ ಅವನೆಲ್ಲ ಅದನ್ನು ರಿಮೈಂಡ್ ಮಾಡ್ತಿದ್ದ, ನಾನು ಹೇಳಿದ್ದನ್ನು ಮತ್ತೆ ರಿಪೀಟ್ ಮಾಡಿ ಹೇಳ್ತಿದ್ದ. ಹಂಗಾಗಿ ನಾನು ಏನು ಮಾಡ್ತಿದ್ದೆ, ಎಲ್ಲ ಗೋಡೆಗೆಲ್ಲ ಚಾರ್ಟ್ಸ್ ಎಲ್ಲ ಅಂಟಿಸಿ ಪ್ರತಿದಿನ ಅದನ್ನು ರಿವಿಸನ್ ಮಾಡ್ತಿದ್ದೆ. ಸೊ ಆಮೇಲೆ ಇವನ್ದೆಲ್ಲ ನಾಲೆಡ್ಜ್ ಹೇಳೋದೆಲ್ಲ ಕೇಳ್ಕೊಂಡು ನನ್ನೊಂದು ಫ್ರೆಂಡ್ ರೆಫರ್ ಹೇಳಿದ್ರು, ನಿಮ್ಗೆ ಯಾವುದಾದ್ರು ಅವಾರ್ಡಿಗೆ ಇದು ಮಾಡಬೇಕಿತ್ತು ಅಂತೇಳಿ. ಸೊ ಹಾಗಾಗಿ ನಾನು ಇಂಡಿಯಾ ಬುಕ್ ಆಫ್ ರೆಕಾರ್ಡೆಲ್ಲ ಯೂಟ್ಯೂಬಲ್ಲಿ ಚೆಕ್ ಮಾಡಿಕೊಂಡು, ಗೂಗಲೆಲ್ಲ ಚೆಕ್ ಮಾಡಿಬಿಟ್ಟು ಅವನಿಗೆ ಅವನದೆಲ್ಲ ವಿಡಿಯೋಸ್ ಎಲ್ಲ ಮಾಡಿದೆ. ಮಾಡಿ ಅವರಿಗೆ ಕಳಿಸಿದ್ದೆ ಸರ್. ಮೇಲ್ ಥ್ರೂ ಅವ್ರಿಗೆ ಕಳಿಸಿದ್ವಿ. ಸೊ ಅವರು ಸೆಲೆಕ್ಟ್ ಮಾಡಿ ಅವಾರ್ಡ್ ಕಳಿಸಿದ್ರು.
ಅವನಿಗೆ ಎಷ್ಟು ವರ್ಷ ಇರುವಾಗ ನೀವು ಇದನ್ನು ಅವನಿಗೆ ಈ ರೀತಿ ಆ್ಯಕ್ಟಿವಿಟಿ ಮಾಡಲಿಕ್ಕೆ?
ಈಗ ಇದನ್ನು ಲಾಸ್ಟ್ ನಾನು ಒನ್ ಇಯರಿಂದನೂ ಅವನಿಗೆ ಟ್ರೈನ್ ಮಾಡ್ತಾ ಇದ್ದೀನಿ.
ಅಂದರೆ ಸರಿ ಸುಮಾರು ಎರಡೂವರೆ ವರ್ಷ ಆದ ನಂತರ.
ಹಾಂ, ಎರಡೂವರೆ ವರ್ಷದಿಂದ ಅವನಿಗೆ ಟ್ರೈನ್ ಮಾಡ್ತಾ ಇದ್ದೀನಿ.
ಹ್ಞೂ
ಇವನ್ ವಿಡಿಯೋಸು ಇದೆ. ಅವನು ಅಷ್ಟು ಚಿಕ್ಕದಾಗಿಂದ ಚಿಕ್ಕಿದ್ದಾಗಿಂದನೂ ಅವನು ಫಿಂಗರ್ ಕೌಂಟ್ಸ್ ಮಾಡೋದು, ಆಮೇಲೆ ಒನ್ ಟು ಟೆನ್ ಹೇಳೋದು, ಆಮೇಲೆ ರೈಮ್ಸ್ ಹೇಳೋದಾಯಿತು, ವೀಕ್ ಡೇಸ್ ರಿಕಾಲ್ ಮಾಡೋದು, ಪ್ರತಿಯೊಂದು ಹೇಳ್ತಾನೆ, ಮಾಡ್ತಿದ್ದ ಸರ್.
ಹ್ಞೂ ನಿಮಗೆ ಅವಾರ್ಡ್ ಬಂದಾಗ ದಾಖಲೆಯ ಪುಟದಲ್ಲಿ ನಿಮ್ಮ ಮಗನ ಹೆಸರು ಅಚ್ಚೊತ್ತಿದಂತಹ ಸಂದರ್ಭದಲ್ಲಿ ಆ ಸಮಯ ನಿಮಗೆ ಹೇಗೆ ಅನ್ನಿಸ್ತು?
ಅದು ಅದು ಎಕ್ಸ್ಪ್ರೆಸ್ ಮಾಡ್ಲಾರ್ದಂಥದ್ದು ಒಂದು ಮೂಮೆಂಟ್ ಸರ್ ಅದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ವರ್ಡ್ಸ್ ಇಲ್ಲ ಅದಕ್ಕೆ.
ಹ್ಞೂ
ಅಂಥದ್ದೊಂದು ಪ್ರೌಡ್ ಮೂಮೆಂಟ್ ನಮ್ಗೆ ಆಗಿದೆ.
ಮೂರು ವರ್ಷ ಆರು ತಿಂಗಳ ಮಗು ಎಷ್ಟು ಪ್ರಶಸ್ತಿಗಳನ್ನು, ಬಹುಮಾನಗಳನ್ನು, ದಾಖಲೆಗಳನ್ನು ನಿಮಗೆ ನೆನಪಿಗೆ ಬರುವುದಾದರೆ, ನೀವು ಹೇಳೋದಾದರೆ ಏನೆಲ್ಲ?
ಸರ್, ನನಗೆ ನೆನ್ ನನ್ನ ಅಟ್ ಪ್ರೆಸೆಂಟ್ ದಾಂಡೇಲಿಯಲ್ಲಿ ನಮ್ಮ ಒಂದು ಊರಲ್ಲಿ ನನ್ನ ಮಗ ಇಷ್ಟು ಚಿಕ್ಕ ವಯಸ್ಸಲ್ಲಿ ಅವಾರ್ಡ್ ಬಂದಿರೋದು ನನ್ನ ಮಗಂದಂತ ನಾನು ಅನ್ಕೊಂಡಿದ್ದೀನಿ ಸರ್. ಇದುವರೆಗಂತೂ ನಾನು ಯಾವುದು ಕೇಳಲಿಲ್ಲ. ದಾಂಡೇಲಿಯಲ್ಲಿ ನನ್ನ ಮಗಂದಂತ.
ಎಲ್ಲಿಯಾದರೂ ಸನ್ಮಾನ ಏನಾದರೂ ಮಾಡಿದ್ರಾ?
ಇಲ್ಲ ಸರ್, ಆ್ಯಕ್ಚುಲಿ ಸನ್ಮಾನ ಅಂತೂ ಇನ್ನೂ ಎಲ್ಲೂ ಆಗಲಿಲ್ಲ. ನೋಡ್ಬೇಕು ಸರ್ ಇನ್ನು.
ನಿಮ್ಮದು ಕ್ವಾಲಿಫಿಕೇಷನ್ ಏನು?
ನಾನು ಬಿ ಕಾಮ್ ಆಗಿದೆ ಸರ್.
ಬಿ ಕಾಮ್. ನಿಮ್ಮ ನೀವೇನು ಹೇಳ್ತೀರಿ ಮಗನ ಅಚೀವ್ಮೆಂಟ್ಸಿಗೆ? ತಾಯಿ ಅಂತ ಹೇಳ್ತೀರಿ ಹೌದು, ಆದರೆ ತಾಯಿಗೂ ಕೂಡ ಸಪೋರ್ಟಿವ್ ಆಗಿ ಹಸ್ಬೆಂಡ್ ನಿಂತರೆ
ನಾವು
ಹೌದು,
ತಾಯಿ ಆ್ಯಕ್ಟಿವ್ ಆಗಿರ್ಲಿಕ್ಕೆ ಸಾಧ್ಯತೆ ಇದೆ, ಇನ್ನಷ್ಟು ಪ್ರೇರಣಾತ್ಮಕವಾಗಿ ಮಗುವನ್ನು ಬೆಳೆಸಲಿಕ್ಕೆ ಸಾಧ್ಯತೆ ಇದೆ. ನೀವೇನು ಹೇಳ್ತೀರಿ ನಿಮ್ಮ ಮಗನ ಈ ಒಂದು ಸಾಧನೆ?
ಸರ್, ಆ್ಯಕ್ಚುಲಿ ನಾನು ತುಂಬ ಖುಷಿಯಾಗಿದೆ. ಈ ವಯಸ್ಸಲ್ಲಿ ಅವನು ಇಂಥ ಚೆನ್ನಾಗಿ ಮಾಡ್ತಿದ್ದಾನೆ, ಇಷ್ಟೆಲ್ಲ ಅವನಿಗೆ ಒಳ್ಳೆ ನೆನಪಿನ ಶಕ್ತಿ ಇದೆ. ಸೊ ಅವ್ನಿಗೆ ಆಲ್ the best ಹೇಳ್ತೀವಿ ಅಷ್ಟೇ ಸರ್. ನಮ್ಮ ಕಡೆಯಿಂದ ಏನಾಗುತ್ತೋ ಆ್ಯಸ್ ಪೇರೆಂಟ್ಸ್ ನಾವು ಅವನಿಗೆ ಎಲ್ಲದರಲ್ಲೂ ಅವನಿಗೆ ಮುಂದೆ ಸಪೋರ್ಟ್ ಮಾಡ್ತೀವಿ. ದೇಶಕ್ಕಾಗಲಿ ನಮ್ಮ ಊರಿಗಾದರೂ ಒಂದು ಒಳ್ಳೆಯ ಹೆಸರು ತರಲಿಕ್ಕೆ ಅಲ್ಲಿ ಮಟ್ಟ ಅಂತೂ ನಾವು ಪ್ರೋತ್ಸಾಹ ಮಾಡ್ತೀವಿ ಸರ್.
ಮುಂದೆ ಬರುವಂಥ ಅವನ ತಂಗಿಗೂ ಇರ್ಬೋದು ಅಥವಾ ತಮ್ಮನಿಗಿರ್ಬೋದು, ಅದೇ ಇದೇ ರೀತಿಯಲ್ಲಿ ನೀವು ಇದು ಮಾಡ್ತೀರಿ.
ಇದಕ್ಕಿಂತ ಹೆಚ್ಚಿಂದು ಪ್ರಯತ್ನನೂ ಮಾಡ್ತೀವಿ ಸರ್.
ದೇವರ ಆಶೀರ್ವಾದ ಇದ್ರೆ ಸರ್, ಇದಕ್ಕಿಂತ ಹೆಚ್ಚಿಂದು ಪ್ರಯತ್ನ ಮಾಡ್ತೀವಿ.
ಭಾಳ ಖುಷಿ ಅನ್ನಿಸ್ತು. ಒಂದು ಮಗುವಿನ ಬೆಳವಣಿಗೆಯಲ್ಲಿ, ಮ್- ಮಗುವಿನ ಉನ್ನತಿಯಲ್ಲಿ ತಂದೆ ತಾಯಿಯ ಪಾತ್ರ ಬಹುಮುಖ್ಯ. ಆ, ಮನೆಯೇ ಮೊದಲ ಶಾಲೆ, ಆ, ಅಮ್ಮನೇ ಮೊದಲ ಶಿಕ್ಷಕಿ ಎನ್ನುವ ರೀತಿಯಲ್ಲಿ ಮಗುವನ್ನು ಅತ್ಯಂತ ಆ, ಪರಿಪೂರ್ಣವಾಗಿ ಆ, ಮೂರು ವರ್ಷ ಆರು ತಿಂಗಳ ಮಗುವನ್ನೇ ಒಂದು ಇತಿಹಾಸದ ಪುಟದಲ್ಲಿ ಸೇರಿಸುವ ನಿಟ್ಟಿನಲ್ಲಿ ಬೆಳೆಸಿದ್ದೀರಿ. ನಿಮ್ಮ ಈ ಮಗುವಿನ ಲಾಲನೆ ಪಾಲನೆ ಪೋಷಣೆ ಮತ್ತು ಮಗುವಿಗೆ ನೀಡಿದಂತಹ ಸಂಸ್ಕಾರ, ಸಂಸ್ಕೃತಿ, ಮಗುವಿನ ಕ್ರಿಯಾಶೀಲತೆಯನ್ನು ನೋಡಿ ಆ ಕ್ರಿಯಾಶೀಲತೆಗೆ ತಕ್ಕುದಾಗಿ ನಿಮ್ಮ ಸ್ಪಂದನೆ, ಅವನ ಆ ಮಗುವನ್ನು ಬೆಳೆಸಿದ ರೀತಿಗೆ ವಿಶೇಷವಾಗಿ ಸಮಸ್ತ ದಾಂಡೇಲಿಗರ ಪರವಾಗಿ ನಿಮಗೆ ಅನಂತ ಅಭಿನಂದನೆಗಳು. ನಿಮ್ಮ ಮಗು ಉಳಿದ ಮಗುವಿಗೆ ಪ್ರೇರಣೆಯಾಗಲಿ. ಆ, ನೀವಿಬ್ಬರು ಆ, ಬಹುತೇಕ ತಂದೆ ತಾಯಿಗಳಿಗೆ, ಎಲ್ಲ ತಂದೆ ತಾಯಿಗಳಿಗೆ ಒಂದು ಮಾದರಿಯಾಗಲಿ. ಮಗುವನ್ನು ಹೇಗೆ ಬೆಳೆಸಬೇಕು, ಸಣ್ಣ ವಯಸ್ಸಿನಲ್ಲೇ ಮೂರು ವರ್ಷ ಆರು ತಿಂಗಳ ಮಗುವಿನ ಮೂಲಕವೇ ನಾವು ಹೇಗೆ ಗಮನ ಸೆಳೆಯಬಹುದು, ಆ ಮಗುವನ್ನು ರಾಷ್ಟ್ರದ ಆಸ್ತಿಯನ್ನಾಗಿಸಬಹುದು ಎನ್ನುವುದಕ್ಕೆ ನೀವೊಂದು ಮಾಡೆಲ್ ಆಗಿ ನಮ್ಮೆದುರಿಗೆ, ನಮ್ಮ ಮುಂದೆ ಕಂಡು ಬರ್ತಾ ಇದ್ದೀರಿ. ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮ ಇದು ಒಂಥರ ಆ, ಸಾಧನೆ ಎನ್ನುವುದಕ್ಕಿಂತಲೂ ಸಾಹಸದ ಸಾಧನೆ ಅಂತ ಹೇಳಲಿಕ್ಕೆ ಅಡ್ಡಿ ಇಲ್ಲ. ಒಂಥರ ಸರ್ಕಸ್ನಲ್ಲಿ ಆನೆಯನ್ನು ಪಳಗಿಸಿದ ರೀತಿಯಲ್ಲಿ, ಮಗುವನ್ನು ಪಳಗಿಸುವುದಂದರೆ ಅದು ಸರ್ಕಸ್ನಲ್ಲಿ ಆನೆಯನ್ನು ಪಳಗಿಸಿದ ರೀತಿಯಲ್ಲಿ ತಾಳ್ಮೆ ಬಹಳ ಬೇಕು. ಆ ತಾಳ್ಮೆ, ತದೇಕ ಚಿತ್ತ, ಆ ಏಕಾಗ್ರತೆ, ಆ, ಜೊತೆಗೆ ಆ ಆಸಕ್ತಿ ಮತ್ತು ನಿಮ್ಮ ಒತ್ತಡದ ನಡುವೆಯೂ ಕೂಡ ಇವೆಲ್ಲವನ್ನ ಮಗುವಿಗೆ ನೀವು ನಿಮ್ಮ ಆ, ಎಲ್ಲ ಸ ಒಂದು ಒಳ್ಳೆಯ ಪರಿಪೂರ್ಣತೆಯ ಕಡೆಗೆ ಮಗುವನ್ನು ತೆಗೆದುಕೊಂಡು ಹೋಗ್ತಾ ಇದ್ರಿ, ಕೊಂಡೊಯ್ತಾ ಇದ್ರಿ. ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ಅನಂತ ವಂದನೆಗಳು. Thank you ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ.
What and all we carry to school? Show me.
Bag, pencil, rubber, scale, pen, book, water bottle.
Very good. Say Sunday, Monday.
Sunday, Monday, Tuesday, Wednesday, Thursday, Friday, Saturday.
Very good. What's names?
Uh, apple, banana, mango, strawberry, orange, grapes, watermelon, guava, pomegranate, peach.
Hmm. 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 Very good, Anosh.
Awesome is so wonderful.
Is so wonderful. God's love is so wonderful.
Awesome, so wonderful.
Oh, wonderful
Awesome, full
Anush, what are the sense organs?
Skin.
Hmm. Next.
Ears.
Hmm.
Eyes.
Hmm.
Nose.
Hmm.
Tongue.
Very good.
Anush, let's start vehicles name.
No.
What is this?
Car. Auto. Bicycle. Crane. Bike. Boat. Tractor. Jeep. Helicopter.
Very good.
What is traffic rules? Red color.
Stop.
Yellow color.
Wait.
Green color.
Go.
Let's start.
Okay.
Who's this?
Teacher. Doctor. Driver. Soldier. Police. Cook. Painter.
Very good.